ಹರೇ ಶ್ರೀನಿವಾಸ. ಶ್ರೀ ಪುರಂದರದಾಸರು ಅತ್ಯಂತ ಮಾರ್ಮಿಕವಾಗಿ ಶ್ರೀರಾಮಚಂದ್ರ ದೇವರ ಸ್ತೋತ್ರವನ್ನು ಮಾಡಿದ್ದಾರೆ. ಈ ಒಂದು ಕೃತಿಯಲ್ಲಿ ಸದಾಕಾಲವೂ ಶ್ರೀರಾಮದೇವರ ಸ್ಮರಣೆಯನ್ನು ನಾವು ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಈ ಒಂದು ದುಷ್ಟ ಭ್ರಷ್ಟ ಜನ್ಮದಲ್ಲಿ ಹುಟ್ಟಿ ಯಾವಾಗಲೂ ಕೂಡ ಗೊತ್ತಿಲ್ಲದೇನೋ ದುಷ್ಟ ಕರ್ಮಗಳನ್ನೇ ಮಾಡ್ತಾ ಇರ್ತೀವಿ. ಅಂತಹ ಒಂದು ನಮ್ಮ ಮನುಷ್ಯತ್ವ ಜನ್ಮಕ್ಕೆ ಯಾವಾಗಲೂ ಬಿಟ್ಟು ಹೋಗುವಾಗ, ನಾವು ಪ್ರಾಣವನ್ನು ಹೋಗುವಾಗ ದೇವರ ಧ್ಯಾನವನ್ನು ಮಾಡ್ತೀವಿ ಅಂತಂದರೆ ಆ ದೇವರ ಧ್ಯಾನ ನಮ್ಮ ಬಾಯಿಯಲ್ಲಿ ಬರಲಿಕ್ಕೆ ಸಾಧ್ಯನೇ ಇಲ್ಲ. ನಿರಂತರವಾಗಿ ಆ ಸ್ವಾಮಿಯ ನಾಮವನ್ನು ಜಪವನ್ನು ಮಾಡ್ತಾ ಇದ್ದರೆ ಮಾತ್ರನೇ ನಮಗೆ ಪ್ರಾಣ ಹೋಗುವ ಸಮಯದಲ್ಲಿ ನಮಗೆ ಆ ಒಂದು ನಾಮ ಆ ಬಾಯಲ್ಲಿ ಬರಲಿಕ್ಕೆ ಸಾಧ್ಯ ಅಂತ ಹೇಳಿ ದಾಸರು ಹೇಳಿದ್ದಾರೆ. ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ಭರದಿ ಯಮದೇವರು ನಮ್ಮನ್ನ ಆತುರವಾಗಿ ಬಂದು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಬರ್ತಾ ಇರ್ತಾನೆ. ಅಂತಹ ಸಮಯದಲ್ಲಿ ಕೊರಳಿಗೆ ಹಾಕ್ಬಿಟ್ಟಿರ್ತಾನೆ. ಅಂತಹ ಸಮಯದಲ್ಲಿ ಹರಿಧ್ಯಾನ ಮಾಡ್ತೀನಿ ಅಂತಂದ್ರೆ ಬರುತ್ತಾ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಶ್ವಾಸಕಾಸವೆರಡು ಕಂಠ ವಾಸವಾಗಿ ಸಿಲುಕಿದಾಗ ವಾಸುದೇವ ಕೃಷ್ಣನಾಮ, ಆ ಶ್ವಾಸಕಾಸ ಎಲ್ಲವೂ ಸೇರ್ಕೊಂಡಾಗ ಅಂತಹ ಕಂಠವನ್ನ ಎಲ್ಲವನ್ನೂ ದೇವರು ಕೊಟ್ಟಾಗ ಆ ಒಂದು ಆ ಬಾಯಿಯಲ್ಲಿ ನಾಲಿಗೆಯ ತುದಿಯಲ್ಲಿ ಹರಿಯ ಧ್ಯಾನವನ್ನ ಮಾಡದೇ ಇದ್ರೆ ಯಾವ ಭಾಗ್ಯ ಅಂತ ಹೇಳಿ ಇಷ್ಟು ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ಆ ರಾಮದೇವರ ಸ್ಮರಣೆಯನ್ನ, ಆ ಪರಮಾತ್ಮನ ಸ್ಮರಣೆಯನ್ನ ನಿರಂತರವೂ ಮಾಡಿ ನಮ್ಮ ಜೀವವನ್ನ ಬಿಟ್ಟು ಹೋಗುವಾಗ ಆ ದೇವರ ನಾಮವನ್ನ ನಾಲಿಗೆಯ ಮೇಲೆ ಹರಿಸಲಿಕ್ಕೆ ನಮಗೆ ಅನುವು ಮಾಡಿಕೊಡಲಿ ಆ ಸ್ವಾಮಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡೋಣ. ರಾಮ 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 ಸೀತ ರಾಮ ಎನ್ನೀರೋ, ರಾಮ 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 ಸೀತ ರಾಮ ಎನ್ನೀರೋ, ಅಮರಪತಿಯ ದಿವ್ಯನಾಮ ಅಂದು ಬಾರಿ ಒದಗದೋ, ರಾಮ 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 ಸೀತ ರಾಮ ಎನ್ನೀರೋ.
ಭರದಿಯ ಮನ ಭಟರು ಬಂದು ಹೊರಡಿರಂದು ಮೆಟ್ಟಿ ತುಳಿದು, ಭರದಿಯ ಮನ ಭಟರು ಬಂದು ಹೊರಡು ಎಂದು ಮೆಟ್ಟಿ ತುಳಿದು, ಕೊರಳಿಗಾತ್ಮ ಸೇರಿದಾಗ ಹರಿಯ ಧ್ಯಾನ ಒದಗದೋ. ರಾಮ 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 ಸೀತ ರಾಮ ಎನ್ನಿರೋ. ಇಂದ್ರಿಯಗಳೆಲ್ಲ ಕೂಡಿ ಬಂದು ತನುವ ಮುಸುಕುವಾಗ, ಇಂದ್ರಿಯಗಳೆಲ್ಲ ಕೂಡಿ ಬಂದು ತನುವ ಮುಸುಕುವಾಗ, ಸಿಂಧು ಸುತೆಯ ಪತಿಯ ನಾಮ ಅಂದಿಗೊದಗಿ ಬಾರದೋ. ರಾಮ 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 ಸೀತ ರಾಮ ಎನ್ನಿರೋ. ಶ್ವಾಸಕಾಸವೆರಡು ಕಂಠ ವಾಸವಾಗಿ ಸಿಲುಕಿದಾಗ, ಶ್ವಾಸಕಾಸವೆರಡು ಕಂಠ ವಾಸವಾಗಿ ಸಿಲುಕಿದಾಗ, ವಾಸುದೇವ ಕೃಷ್ಣನಾಮ, ವಾಸುದೇವ ಕೃಷ್ಣನಾಮ ಆ ಸಮಯ ಕೊದಗದೋ. ರಾಮ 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 ಸೀತ ರಾಮ ಎನ್ನಿರೋ. ಶೃಂಗಾರದ ದೇಹವೆಲ್ಲ ಅಂಗಬಡಿದು ಮುರಿದು ಬಿದ್ದು, ಶೃಂಗಾರದ ದೇಹವೆಲ್ಲ ಅಂಗಬಡಿದು ಮುರಿದು ಬಿದ್ದು, ಕಂಗಳಿಗಾತ್ಮ ಸೇರಿದಾಗ ಶ್ರೀರಂಗನ ಜ್ಞಾಮ ಒದಗದೋ. ರಾಮ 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 ಸೀತ ರಾಮ ಎನ್ನಿರೋ.
ವಾತಪಿತ್ತವೆರಡು ಕೂಡಿ ಶ್ಲೇಷ್ಮ ಬಂದು ಒದಗಿದಾಗ, ವಾತಪಿತ್ತವೆರಡು ಕೂಡಿ ಶ್ಲೇಷ್ಮ ಬಂದು ಒದಗಿದಾಗ, ಧಾತುಗುಂದಿದಾಗ ರಘು, ಧಾತುಗುಂದಿದಾಗ ರಘು, ನಾಥನ ಧ್ಯಾನ ಒದಗದೋ. ರಾಮ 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 ಸೀತ ರಾಮ ಎನ್ನಿರೋ. ಕಲ್ಲು ಮರನಂತೆ ಜೀವ ನಿಲ್ಲದಂತೆ ಮರಣವ್ಯಾಳೆ, ಕಲ್ಲು ಮರನಂತೆ ಜೀವ ನಿಲ್ಲದಂತೆ ಮರಣವ್ಯಾಳೆ, ಪುಲ್ಲನಾಭ ಕೃಷ್ಣನಂಬೋ, ಪುಲ್ಲನಾಭ ಕೃಷ್ಣನಂಬೋ, ಸೊಲ್ಲು ಬಾಯಿಗೊದಗದಯ್ಯ. ರಾಮ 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 ಸೀತ ರಾಮ ಎನ್ನಿರೋ. ಭ್ರಷ್ಟ ಜನ್ಮದಲ್ಲಿ ಬಂದು ದುಷ್ಟ ಕರ್ಮಗಳನೆ ಮಾಡಿ, ಭ್ರಷ್ಟ ಜನ್ಮದಲ್ಲಿ ಬಂದು ದುಷ್ಟ ಕರ್ಮಗಳನೆ ಮಾಡಿ, ಬಿಟ್ಟು ಹೋಗುವಾಗ ಪುರಂದರ, ಬಿಟ್ಟು ಹೋಗುವಾಗ ಪುರಂದರ, ವಿಠಲನ ಜ್ಞಾನ ಒದಗದಯ್ಯ. ಬಿಟ್ಟು ಹೋಗುವಾಗ ಪುರಂದರ ವಿಠಲನ ಧ್ಯಾನ ಒದಗದಯ್ಯ. ರಾಮ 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 ಸೀತ ರಾಮ ಎನ್ನಿರೋ. ಅಮರಪತಿಯ ದಿವ್ಯನಾಮ, ಅಮರಪತಿಯ ದಿವ್ಯನಾಮ ಅಂದಿಗೊದಗಿ ಬಾರದೋ. ರಾಮ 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 ಸೀತ ರಾಮ ಎನ್ನಿರೋ. ರಾಮ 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 ಸೀತ ರಾಮ ಎನ್ನಿರೋ.